ಮಹದೇವಸ್ವಾಮಿಯವರ ಸಾರಥ್ಯದ ಅಡಿಯಲ್ಲಿ ಇಲ್ಲಿ ಅನೇಕ ಕಾರ್ಯಕ್ರಮ ಜರುಗ್ತಾ ಇದೆ. ಇಂಥ ಕಾರ್ಯಕ್ರಮಗಳು ತಗಡೂರು ಮಹದೇವಸ್ವಾಮಿಯವರು ಕೂಡ ಇಂಥ ಅನೇಕ ಘಟನೆಗಳನ್ನು ಖಂಡಿಸುವ ಮೂಲಕವಾಗಿ, ಅನೇಕ ಶೋಷಿತರ ಪರವಾಗಿ ಧ್ವನಿ ಎತ್ತರ ಮೂಲಕವಾಗಿ ನಿಷ್ಪಕ್ಷಪಾತ ಮತ್ತು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಿರ್ತಕ್ಕಂಥ ಇಂಥ ಮಹದೇವಸ್ವಾಮಿಯವರ ಒಂದೆಡೆಯಲ್ಲಿ ಈ ಒಂದು ಇಡೆನ್ಸ್ ನ್ಯೂಸ್ ಚಾನಲ್ಲು ಕೂಡ ಸುದ್ದಿವಾಹಿನಿ ಮತ್ತು ಇದು ಕೂಡ ಭಾಳ ಅತ್ಯಂತ ಪ್ರಬಲವಾಗಿ ಇರೋದ್ರಲ್ಲಿ ಈಗ ತಾವು ನೋಡಿರ್ಬೋದು, ಅನೇಕ ದೃಶ್ಯ ಮಾಧ್ಯಮಗಳಿದ್ರೂ ಕೂಡ ಅನೇಕ ಪೈಪೋಟಿ ಯುಗದಲ್ಲಿ ಈ ಒಂದು ಸಂದರ್ಭದಲ್ಲಿ ನಡೀತಾ ಇದೆ. ಇಂಥ ಪೈಪೋಟಿಯಲ್ಲಿ ನಿರ್ಭೀತಿ, ನಿಷ್ಪಕ್ಷಪಾತವಾಗಿ ಜನರ ಏಳಿಗೆಗಾಗಿ, ದೇಶದ ಅಭಿವೃದ್ಧಿಗಾಗಿ, ಜನಸಾಮಾನ್ಯರ ಒಳಿತಿಗಾಗಿ ಮತ್ತು ಈ ನಾಡಿನ ಸಂವಿಧಾನವನ್ನು ರಕ್ಷಣೆ ಮಾಡೋದ್ರ ಮೂಲಕವಾಗಿ ಈ ಒಂದು ಚಾನಲ್ಲು ಭಾಳ ಯಶಸ್ವಿಯಾಗಿ ಮುನ್ನುಗ್ಗಲಿ ಮತ್ತು ರಾಷ್ಟ್ರವ್ಯಾಪ್ತಿಯಾಗಿ ಬೆಳಗಲಿ ಅಂತೇಳಿ ಈ ಒಂದು ಸುಸಂದರ್ಭ ಸಂದರ್ಭದಲ್ಲಿ ನಾನು ಈ ಒಂದು ಇಡನ್ ನ್ಯೂಸ್ನ ಚಾನೆಲ್ಗೆ ಅತ್ಯಂತ ಆತ್ಮೀಯಪೂರ್ವಕವಾಗಿ ಮತ್ತು ದೇಶದ ನಾಗರಿಕರ ಪರವಾಗಿ ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ.